ಹಂಗ ಸುಗಂಧ ಭರಿತವಾಗಿರ್ತೈತಿ ತೋಟ.
ನೀ ಬೆಳಗ್ಗೆ ಬಂದಾಗೆಲ್ಲ ಆ ಥರ ಸ್ಮೆಲ್ ಬರ್ತತನ?
ಹ್ಮ್.
ಹ್ಞೂ ಹ್ಞೂ <laughs> ಇದಕ್ಕೆ
ಅದ್ನ ಹೇಳ್ತಾ ಅಜ್ಜ ಅದನ್ನ ಮೆಣಸಿನ್ಕಾಯಿ ಅಯ್ಯೋ ನೋಡಿ ಭಾಳ ಆನ್ ಮಾಡಿ ಮ್ಯಾಗಲ್ಲ ಅದನ್ನ.
ನಿಮ್ಮೆಲ್ಲರ ದಿನ ನಗುವಿನಿಂದ ಸ್ಟಾರ್ಟ್ ಆಗಿ ನಗುವಿನಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು Nagaveni Raj. Jai jawan ಜೈ ಕಿಸಾನ. ಏನು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತಾ ಇದ್ದೀರಾ? ಇವತ್ತು ನಾನು ನಮ್ಮಣ್ಣ ರೈತನ ಬಗ್ಗೆ ಎಲ್ಲ, ಅವನು ಹೊಲದ ಬಗ್ಗೆ ಎಲ್ಲ ತೋರಿಸ್ಬೇಕು ಅಂತ ಹೇಳ್ತದಕ್ಕೆ, ರೈತ ಅನ್ನದಾತ ಮತ್ತು ಅನ್ನದಾತ ಸುಖಿ ಭವ ಅಂತೀವಿ. ಅವರು ಅನ್ನ ಕೊಟ್ಟ ಮೇಲೆ ನಾವು ಸುಖಿ. ಮತ್ತು ರೈತರು ನಮ್ಮ ಕರ್ನಾಟಕದ ಅಥವಾ ನಮ್ಮ ದೇಶದ ಬೆನ್ನೆಲುಬು ಅಂತಂದೇಳಿ ಹೇಳಿದ್ರೆ ತಪ್ಪಾಗಂಗಿಲ್ಲ. ಅದಕ್ಕೆ ಸಂಬಂಧ ನಾನು ಇದು ವಿಡಿಯೋ ಮಾಡ್ತಾ ಇದ್ದೆ. ಅದ್ರ ಸಂಬಂಧ ಜೈ ಶಿವಾನ್ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದೆ ನಾನು. ಇಲ್ಲಿ ನೋಡ್ರಿ, ಅರ್ಧ ಓಲ್ಡು ಅರ್ಧ ನೀವು. ಓಲ್ಡು ನೀವು ಅನ್ನೋಕ್ಕಿಂತನೂ ಮೋಸ್ಟ್ಲಿ ಅರ್ಧ ಟ್ರೆಡಿಷ್ನಲ್ಲು ಅರ್ಧ ಮಾಡರ್ನ್ ಅಂತ ಹೇಳ್ಬೋದು. ಏನಂತಂದರೆ ಮುಂದೆ ಟ್ಯಾಕ್ಟ್ರಿಗೆ ಹಿಂದೆ ಇದು ಎತ್ತಿನ ಗಾಡಿದ ಟಯರ್ ಗಾಡಿ ಅಂತವಲ್ಲ, ಅದನ್ನು ಹಚ್ಕೊಂಡು ಹಚ್ಚಿದ್ವಿ. ನಾವೆಲ್ಲ ಅಡಿಕೆ ತೋಟಕ್ಕೆ ಬರ್ತೇವೆ ಅಂದಮೇಲೆ ಮಕ್ಕಳು ಅವರೆಲ್ಲರೂ ಬರ್ತಾಯಿದ್ರು. ನಮ್ಮನ್ನು ಕರ್ಕೊಂಡು ಅಣ್ಣ ಟ್ಯಾಕ್ಟ್ರಿಲೇ ಹೋಗೋಣ, ಹಿಂದೆ ಟಯರ್ ಗಾಡಿ ಕಟ್ತೀನಿ ನಾನು, ಅದ್ರಲ್ಲಿ ಬರುವಂತೆಂದ್ರಿ ನೀವು ಅಂತಂದು ಹೇಳಿ ನಮ್ಮನ್ನೆಲ್ಲ ಕರ್ಕೊಂಡು ಹೊಂಟ್ರೆ. ನಾವು ಹೊಲಕ್ಕೆ ಹೋಗೋದೊಂದು ಖುಷಿ ಖುಷಿಲೇ ಹೊಂಟಿದ್ವಿ. ಅಣ್ಣ ಟ್ಯಾಕ್ಟ್ರಿ ಹೊಡೆದು ನೋಡಿ ನನಗೆ ಭಾಳ ಖುಷಿ ಆಯ್ತು. ನಾನೆಲ್ಲ ಕಾರ ಕಲ್ತ್ಬಿಟ್ಟು ಕಾರಿಂದ ಲೈಸೆನ್ಸ್ ಹಿಡ್ಕೊಂಡು ನಾನು ಏನು ಗಾಡಿ ಹೊಡೆದನ ಸುಮ್ಮನೆ ಹಿಡ್ಕೊಂಡಿದ್ದೀನಿ. ಪಾಪ ಇವ್ರು ಯಾವ ಡ್ರೈವಿಂಗ್ ಕ್ಲಾಸ್ ಇಲ್ದನ, ಏನು ಡ್ರೈವಿಂಗ್ ಕಲೀಲ್ದನ ಹಂಗೆ ಟ್ಯಾಕ್ಟ್ರಿ ತಂದು ಹಾಗೆ ಪ್ರಾಕ್ಟೀಸ್ ಮಾಡಿಕೊಂಡು ಹಾಗೆ ಕಲ್ತಿದ್ರ. ರೈತರು ಅಂದರೆ ಹಾಗೆ ಕಷ್ಟಪಟ್ಟು ಏನಾದರೂ ಒಂದು ಕಲಿತಿರ್ತಾರೆ, ಕಷ್ಟಪಟ್ಟು ಒಂದು ಏನಾದರೂ ಹೊಲದಲ್ಲಿ ಮಾಡ್ತಾ ಇರ್ತಾರಲ್ಲ ಏನಾದರೂ ಒಂದು ಬೆಳೆನ, ಹಾಗೆ ಇವನು ಕಲ್ತಿದ್ದಾನೆ ಅಂತಂದರೆ ನನಗೆ ಭಾಳ ಖುಷಿ ಆಯಿತು. ನಮ್ಮ ತವ್ರ ಮನೆ ಬಂದುಬಿಟ್ಟು ಹಾವೇರಿ ಡಿಸ್ಟಿಕ್ಕು, ಬ್ಯಾಡಗಿ ತಾಲೂಕು, ಕದನಮಂಡಲಿಗೆ. ಕದನಮಂಡಲಿಗೆ ಆಂಜನೇಯ ಟೆಂಪಲ್ ಇದೆಯಲ್ಲ ಫೇಮಸ್, ಕದನಮಂಡಲಿಗೆ ಕಾಂತೇಶ ಅಂತಾರೆ. ಆ ದೇವಸ್ಥಾನ ಇರೋ ಊರೇ ನಮ್ಮೂರು. ಇಲ್ಲಿ ನೋಡ್ರಿ, ದೇವಸ್ಥಾನ ಮುಂದ್ಗಡೆನೇ ಹಾಸಿ ಹೊರಡ್ತಿದ್ವಿ ನಾವು. ಅದಕ್ಕೆ ನಾನು ಇಲ್ಲಿ ನೆನಪಾಯ್ತು, ಅದು ಹೇಳಿದ್ವಿ. ಸರಿ, ಇನ್ನು ಊರೆಲ್ಲ ಮುಗೀತು, ಇನ್ನು ಹೊಲದ ದಾರಿನೇ ನಾವು ಹೊಲದ ದಾರಿಲೇ ಹೊರಟಿದ್ವಿ. ಹಾಗೆ ಎಲ್ಲ ನಮ್ಮದು ಸ್ಕೂಲು, ಪ್ರೈಮರಿ ಸ್ಕೂಲು ಅದೆಲ್ಲ ಬರ್ತಾಯಿತ್ತು. ಮಕ್ಕಳಿಗೆ, ನನ್ನ ಮಗಳಿಗೆ ಎಸ್ಪೆಷಲಿ ಹೇಳ್ತಾ ಇದ್ದೆ, ನಾವು ಇಲ್ಲಿ ಬರೋದು, ಅಲ್ಲಿ ಆಟ ಆಡೋದು, ನಾವು ಸ್ಕೂಲಿಗೆ ಅಲ್ಲಿ ಹೋಗೋದು, ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ವಿ. ಹಾಗೆ ಮಾತಾಡ್ತಾ ಏನೇನೋ ಹೇಳ್ತಾ ಕೇಕೆ ಹೊಡಿತಾ ಹೋಗ್ತಾ ಇದ್ವಿ ಗಾಡೀಲಿ. ಮನೆಯಲ್ಲಿ ಏನಾದರೂ ವೆಹಿಕಲ್ ಇದ್ದು, ಕಾರ್ ಇದ್ದು, ಟ್ಯಾಕ್ಟ್ರಿ ಇದ್ದು ಅದನ್ನು ಚಿಕ್ಕರಿ ವಯಸ್ಸಿನಲ್ಲೇ ಕಲ್ತ್ಬಿಟ್ರೆ ಅದು ಬೇರೆ. ಇವಾಗ ಏನೂ ಇಲ್ದೇ ನಾವು ಚಿಕ್ಕರಿರ್ಬೇಕಾದ್ರೆ ಒಂದು ಬೈಕು ಕೂಡ ಇರಲಿಲ್ಲ ನಾವು ಸಣ್ಣರಿರ್ಬೇಕಾದ್ರೆ. ಹಾಗಾಗಿ ಈಗ ಅವನು ಟ್ಯಾಕ್ಟ್ರಿ ಹೊಡೆದು ನೋಡಿ ನನಗೆ ನಿಜವಾಗ್ಲೂ ಖುಷಿನೇ ಆಯಿತು.
ಹಾಗೆ ನಾನು ನಮ್ಮ ಊರಲ್ಲಿ ನಾನು ಕಲಿತು ಬೆಳೆದದ್ದೂರು. ಈ ಥರ ಈಗ ಕೂತ್ಬಿಟ್ಟು ನಾನೆಲ್ಲ ಮನೆ ಊರು ಎಲ್ಲ ನೋಡ್ಕೊಳ್ತಾ ಹೋಗೋದು ನನಗೇನೋ ಒಂದು ತುಂಬ ಸಂಭ್ರಮ, ಖುಷಿ ಆಯಿತು. ನಾನು ಹೇಳ್ತಾ ಇದ್ದೆ, ಬುತ್ತಿ ಕಟ್ಕೊಂಡು ನಾವು ಹೋಗ್ತಾ ಇರಬೇಕಾಗಿತ್ತು, ಬುತ್ತಿ ಒಂದಿಲ್ಲ ಅಷ್ಟೇ ಹೊಲಕ್ಕೆ ಹೋಗ್ತಾ ಇದ್ದೇವೆ ಅಂತಂದು ಹೇಳಿ ಮಕ್ಕಳಿಗೆಲ್ಲ ಹೇಳ್ತಾ ಇದ್ದೆ. ನಾವು ಚಿಕ್ಕವರಿದ್ದಾಗೆಲ್ಲ ಹೊಲಕ್ಕೆ ಹೋಗೋದು, ಅದನ್ನು ನಾವು ಹೊಲಕ್ಕೆ ಹೋಗಿ ಕಷ್ಟಪಟ್ಟೇವಿ ಅನ್ನೋಕ್ಕಿಂತ ಒಂದು ಚಿಕ್ಕವರಿದ್ದಾಗ ಅದೆಲ್ಲ ಎಂಜಾಯ್ ಮಾಡಿದ್ದೇವೆ. ಇವಾಗೆಲ್ಲ ಕೇಳಾಕ ಮಕ್ಕಳಿಗೆ ಒಂದು ಕತೆ ಅಥವಾ ಒಂದು ಸ್ಟೋರಿ ಅಂತ ಅನ್ನಿಸ್ಬೋದು. ಬಟ್ ನಾವು ಕೂಡ ಚಿಕ್ಕವರಿದ್ದಾಗ ಅಪ್ಪ ರೈತರಾಗಿದ್ದರಿಂದ ನಾವು ಎಲ್ಲ ಹೊಲದಲ್ಲೆಲ್ಲ ಕೆಲಸ ಮಾಡಿಬಿಟ್ಟೆ ನಾವು ಶಾಲೆಗೆಲ್ಲ ಹೋಗಿ ಬೆಳೆದಿದ್ದು.
ಅವಾಗ ಮಾಡಿ, ಈಗ ಮಾಡಬೇಡ. ಏ ಸುಮ್ನಿಲ್ಲಪ್ಪ, ಏನ್ ಮಾಡ್ತಿ? ಇಲ್ಲ ಸರ್.
ಈ ಸಲ ಸೂರ್ಯಪಾನ, ಸೂರ್ಯಪಾನ. ಧನುಷ್ ಕ್ಯಾಪ್ಚರ್.
ಫೈನಲಿ ನಾವು ಹೊಲಕ್ಕೆ, ಅಂದರೆ ತೋಟಕ್ಕೆ, ಅಡಿಕೆ ತೋಟಕ್ಕೆ ಬಂದ್ವಿ ನಾವಿಲ್ಲಿ. ಇಲ್ಲಿ ಅದು ಟ್ಯಾಕ್ಟ್ರಿ ಗಾಡಿಗೆಲ್ಲ ರಾಡಿ ಹತ್ತಿತ್ತಲ್ಲ, ಅದು ನನಗೆಲ್ಲ ಸಿಡಿದು ಬಿಟ್ಟಿತ್ತು. ನಾನು ಹೇಳ್ತಾ ಇದ್ದೆ, ಏ ರೈತನ ಮಗಳು ಬಾರವ್ವ ನಡಿತೈತಿ ಅಂತಂದೇಳಿ ನಮ್ಮ ಅಣ್ಣ ಎಲ್ಲ ಅಂತಿದ್ದ. ನನ್ನ ಮಗಳೆಲ್ಲ ನೋಡ್ಕೊಂಡು ಅಮ್ಮ ರಾಡಿ ಸಿಗ್ತೈತಿ ಅಂತಂದೆಲ್ಲ ಹೇಳ್ತಾಯಿದ್ರು. ಹಾಗೆ ಫೋಟೋ ಪಿಕ್ಕು ಅವೆಲ್ಲ ಮಾಡಿದ್ವಿ ನಾವು ಇಲ್ಲೇ. ಇವಳು ಬಂದಾಳ ನನ್ನ ಮಗಳು ಅಂತಂದು ಹೇಳಿ ಅಣ್ಣನ ಮಕ್ಕಳು, ಅಣ್ಣನ ಮಕ್ಕಳು ಇದ್ದಾರೆ ಅಂತಂದೇಳಿ ನನ್ನ ಮಗಳು ಖುಷಿ ಖುಷಿಯೆಲ್ಲ ಏನು ಸಿಕ್ಕಾಪಟ್ಟೆ ಇಲ್ಲಿ ಎಂಜಾಯ್ ಮಾಡಿದರು. ಈಗಿನ ಮಕ್ಕಳು ಮೊಬೈಲು ಹಾಗೆ TV ಅಂದ್ಬಿಟ್ರೆ ಎಲ್ಲಿ ಇಲ್ಲಿ ಈ ಥರ ಎಲ್ಲ ಬರೋಂಗಿಲ್ಲ ಅವ್ರಿಗೆಲ್ಲ.
ಹಾ ಮಾಮ ನಿಂತ.
ಇದು ಒಂದು ನಾನು ಹೇಳ್ತಾ ಇದ್ದೆ, ಒಂದು ಪಿಕ್ನಿಕ್ ಇದು ಒಂದು ಎಂಜಾಯ್ಮೆಂಟ್ ಪ್ಲೇಸ್ ಅಂತಂದು ಹೇಳಿ.
ಏನ್ ಸೂಪರಪ್ಪ. ನಟೇಶನಾಗ ನಿಂತ ದರ್ಶನ.
ಸುವಾಸನೆ ಯುಕ್ತ ಪರಿಮಳ ಬೀಸತ್ ಬೆಳಗ್ಗೆ ಎದ್ದು.
ಹ್ಮ್.
ಭಾಳ ಹಂಗ ಸುಗಂಧ ಭರಿತವಾಗಿರ್ತೈತಿ ತೋಟ.
ನೀ ಬೆಳಿಗ್ಗೆ ಬಂದಾಗೆಲ್ಲ ಆ ಥರ ಸ್ಮೆಲ್ ಬರ್ತತನ?
ಹ್ಮ್.
ಹ್ಞೂ ಹ್ಞೂ ಇದು ಇದಕ್ಕೆ ಇದು ಅಂತಾರಲ್ಲ ಹೊಂಬಾಳೆ.
ಹೊಂಬಾಳೆ, ಹಾ, ಭಾಳ ಬಿಟ್ಟ.
ಹ್ಞೂ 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 ಇದೇನು ಸ್ಪ್ರಿಂಕ್ಲರ್ದನ ಇದು ಹಸಿ?
ಇಲ್ಲ, ಇಲ್ಲಿ ಬಾ, ಹಿಂಗಾಯ್ತು ಬರ್ರಿ, ಹಿಂಗ ಅದಕ್ಕೆ ಬರ್ರಿ.
ಹ್ಞೂ. ನೀರು ಹಸಿರೇನಾ?
ಅಲ್ಲಿ ಮ್ಯಾಗ ಮ್ಯಾಗ ಒಣಗೈತೆ ಹೋಗ್ರಿ. ಇಲ್ಲೈತೆ ನಮ್ಮ ಹೊಂಬಾಳೆ, ಭಾಳ ಬಿಟ್ಟ ಕಾಯಿ.
ಹ್ಞೂ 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 ಇದು ಅಡಿಕೆ ಬಿಟ್ಟೈತಲ್ಲ ಅದು.
ಅಮ್ಮ, ಒಂದ್ ಫೋಟೋ ತೆಗಿಯಾ?
ಇದು ಮತ್ತು ಈಗ ಇದಕ್ಕೆ ಬಂದದ ಫಸಲ್ ಬಂದದ್ದು ಐತೆ ಅಡಿಕೆ ಇಲ್ಲ?
ಇದು ಅತ್ತಿ ಫಸ್ಟ್
ಅದರಲ್ಲಿ ಡಿಸೆಂಬರ್ ತಿಂಗಳದಾಗ ಅಡಿಕೆ ಹಚ್ಚಿದನ ಅಣ್ಣ. ಈ ಡಿಸೆಂಬರ್ 25 ಡಿಸೆಂಬರಕ್ಕೆ ಇದೆಲ್ಲ ಫಸಲು ಬರ್ತೈತಿ, ಭಾಳ ಚೆನ್ನಾಗಿ ಆಗೈತಿ. ಮತ್ತು ಇನ್ನು 1 ಎಕರೆ ಹೊಲನ ಇವಾಗ ಹಚ್ಚಿ ಒಂದು 2 ವರ್ಷ ಆಗೈತಿ. ಇವೆಲ್ಲ ಈಗೆಲ್ಲ ಸುಮಾರು 5 ವರ್ಷ ನಿಯರ್ ಬಂದತ್ತಲ್ಲ ಅದು. ಇದು ಅಣ್ಣ ಹೇಳ್ತಿದ್ದ ಇಲ್ಲಿ, ಇದು ಅಲ್ಲ ಹೊಂಬಾಳೆ ಬಿಟ್ಟೈತಲ್ಲ, ಇದು ಎಲ್ಲ ಚೆನ್ನಾಗಿ ಪರಿಮಳ ಬರ್ತೈತಿ ಅಂತಂದು ಹೇಳಿ. ನಾವು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅವನ್ನೆಲ್ಲ ಹೊಲಕ್ಕೆ ಬಂದಾಗೆಲ್ಲ ನೀರು ಹಾಸಕ್ಕೆ ಅಥವಾ ಈ ಅಡಿಕೆ ತೋಟದಲ್ಲಿ ಹಿಂಗೆ ಅಡ್ಡಾಡ್ತಾ ಇರಬೇಕಾದ್ರೆ ಅದು ಚೆನ್ನಾಗಿ ಸುಗಂಧ ಬಿಡ್ತೈತಂತ, ಪರಿಮಳ ಬೀಳ್ತೈತಿ, ಚೆನ್ನಾಗಿ ವಾಸನೆ ಬರ್ತಾ ಇರ್ತೈತಿ, ದುಂಡು ಮಲ್ಲಿಗೆ ಟೈಪು ಆ ಥರ ಅಂತಂದೇಳಿ ಹೇಳ್ತಾ ಇದ್ದ. ಕರೆನ ನೀವೆಲ್ಲ ರೈತರು ಲಕ್ಕಿ ಅಂತ ಹೇಳ್ತಾ ಇದ್ದೆ ನಾನು. ಪಾಪ ಎಷ್ಟು ಕಷ್ಟಪಡ್ಬೇಕು ನೋಡು ಅಂತ ಒಳ್ಳೆ ಅವರು ಲಕ್ಕಿನೂ ಕೂಡ ಅದಾರ. ಯಾಕಂತಂದ್ರೆ ನ್ಯಾಚುರಲ್ ಸ್ಮೆಲ್ಲು ಮತ್ತು ನ್ಯಾಚುರಲ್ ಗಾಳಿ ಅವೆಲ್ಲ ತೊಗೋತಾರೆ. ನಾವೆಲ್ಲ ಇದೇ ಸುಗಂಧನ ಪರ್ಫ್ಯೂಮಲ್ಲಿ ತಗೊಂಡ ಇರಬೇಕು, ನಾವು ಸಿಟಿಯೊಳಗಿರೋ ಜೀವನ ಮಾಡೋರೆಲ್ಲರೂ ಅಂತಂದೇಳಿ ಹೇಳ್ತಾ ಇದ್ದೆ. ಇಲ್ಲಿ ದನಕ್ಕೆಲ್ಲ ಅಣ್ಣ ಮತ್ತು ಅಣ್ಣನ ಮಗ ಎಲ್ಲ ಹುಲ್ಲು ಕೀಳ್ತಾಯಿದ್ರು. ನಾನು ಕೀಳ್ತೀನಿ ಅಂತ ಕೀಳಕ್ಕೆ ಬಂದೆ, ಬೇಡ ಬೇಡ ಅಂತಿದ್ರು. ಬಟ್ ಸಣ್ಣವ್ರು ಇರ್ಬೇಕಾದ್ರೆ ನಾವೆಲ್ಲ ಭಾಳ ಕಷ್ಟಪಟ್ಟವಿ, ನಾವೆಲ್ಲ ಮಾಡಿದ್ದೇವೆ ಅಂತಂದೇಳಿ ನಮ್ಮ ಅಣ್ಣ ಮಕ್ಕಳಿಗೆಲ್ಲ ಹೇಳ್ತಾ ಇದ್ದ. ಅವಾಗೆಲ್ಲ ಒಂದು ವರ್ಷ ಮಳೆ ಬರ್ದೇ ದನಗಳಿಗೆಲ್ಲ ಮೇವಿಲ್ಲ ಅಂತಂದು ಹೇಳಿ ತಗರಿ ಕೆಳಗಿರೋ ಹೊಟ್ಟನ್ನೆಲ್ಲ ಬಳ್ಕೊಂಬಂದಿದ್ವಿ ನಾವು ಒಂದು ವರ್ಷ. ಅದನ್ನೆಲ್ಲ ನಾವು ಈ ಥರ ಎಲ್ಲ ಮಾಡಿದ್ದೇವೆ ಅಂತಂದೇಳಿ ಹೇಳ್ತಾ ಇದ್ದ. ಹಾಗೆ ಈ ಕಡೆ ಎಲ್ಲ ಸೂರ್ಯಕಾಂತಿನ ಹಾಕಿದ್ದಾನ. ಆ ಸೂರ್ಯಕಾಂತಿ ಬೀಜನೂ ನಾವು ತಿನ್ನೋಣ ಅಂತಂದು ಹೇಳಿ ತೆಗಿತಾ ಇದ್ವಿ. ಅದ್ರಲ್ಲಿ ಮುಳ್ಳು ಐತಿ ಅಂತಂದೇಳಿ ಅವನು ಬಂದು ತಂದು ಕೊಟ್ಟ. ಆಮೇಲೆ ನಾವು ಅಪ್ಪನ ಕರ್ಕೊಂಬಂದು ಹೋಗಿರಲಿಲ್ಲ, ಅಪ್ಪಾಜಿ ಬಂದಿದ್ದರು. ಸರ್ ಅಪ್ಪಾಜಿ ಬಂದಾರ ಅಂತಂದು ಹೇಳಿ ನಾವು ಅಪ್ಪಾಜಿಗೆಲ್ಲ ಕಾಡಿಸಿದ್ವಿ. ಅವ್ವ ಹುಲ್ಲು ಕೀಳೋದು ನೋಡಿದ್ರು ಅಂತಂದ್ರೆ ನೀನು ನೌಕರಿ ಬಿಡಿಸಿ ಹುಲ್ಲು ಕೀಳಕ್ಕೆ ಹಚ್ಕಿಚ್ಚಾರ ಅಂತ ಅಪ್ಪ ಜೋಕ್ ಮಾಡ್ತಾಯಿದ್ರು. ನಮ್ಮ ಅಪ್ಪಾಜಿಗೆಲ್ಲ ಹೊಲ ಎಲ್ಲ ಕ್ಲೀನ್ ಇರಬೇಕು ಅಂತಂದು ಹೇಳಿ ದಿನ ಅವ್ರಿಗೊಂದು ಇದೊಂದು ಎಕ್ಸಸೈಸ್ ಅನ್ಬೋದು. ಬೆಳಗ್ಗೆ ಬಂದು ಇಲ್ಲೆಲ್ಲ ಕಸ ಕಿತ್ತು ಬ್ಯಾಡಾಗಿದ್ದ ಕಸ ಎಲ್ಲ ಕಿತ್ಕೊಂಡು ಹೋಗ್ತಾ ಇರ್ತಾರಂತ. ನಂದು ಕೆಲಸವ ಇದು, ಅದಕ್ಕೆ ಬಂದೆ ಅಂತಂದು ಅಂತಿದ್ರು. ಇಲ್ಲಿ ಸೂರ್ಯಕಾಂತ ತಿನ್ನೋಣ ಅಂತಂದ್ರೆ ಇದು ಎಲ್ಲ ಒಣಗಿಬಿಟ್ಟೈತಿ. ಇದು ಸೂರ್ಯಕಾಂತಿನೂ ಇದು ಅಣ್ಣಾರದ್ದು, ಅಣ್ಣ ಹಾಕಿದಾರೆ. ಇದು ಒಣಗೈತಿ ಈಗ. ಇನ್ನೊಂದು 8-10 ದಿವಸ ಹೋದ್ರೆ ಇದನ್ನು ಎಲ್ಲ ಕಟಾವು ಮಾಡಬೇಕು ಅಂತ ಹೇಳ್ತಾ ಇದ್ರು. ಮತ್ತು ಇದು ಬೀಜನ ತಿನ್ನೋಣ ಈಗೆಲ್ಲ ನೋಡಿರಿ, ಇದನ್ನು ನಾವು ಇಲ್ಲಿ ರಿಯಲಾಗಿ ಸಿಗೋದನ್ನು ನಾವೆಲ್ಲ ಸಿಟಿ ಒಳಗಿರೋರೆಲ್ಲರೂ ಸೀಡ್ಸ್ ಅಂತಂದು ಹೇಳಿ ಮಾರ್ಕೆಟಲ್ಲಿ ತಗೊಂಬಂದು ಅಂಗಡಿ ತಗೊಂಬಂದು ತಿಂತೀವಿ. ಇದನ್ನ ಇಲ್ಲೇ ನಾವು ಬಿಚ್ಕೊಂಡು ತಿನ್ನೋಣ. ಚಿಕ್ಕವರಿದ್ದಾಗೆಲ್ಲ ಸ್ಕೂಲಿಗೆಲ್ಲ ನಮಗೆ ಚಾಕ್ಲೇಟ್ ಅವೆಲ್ಲ ಇರಲಿಲ್ಲ. ಈ ಥರ ಸೂರ್ಯಕಾಂತಿ, ಹೆಸರು ಕಾಳು, ಹುಣಸೆ ಹಣ್ಣು ಇದೆಲ್ಲ ತಗೊಂಡು ಹೋಗ್ತಿದ್ವಿ. ನೀವೆಲ್ಲ ಯಾರ್ಯಾರು ಸ್ಕೂಲಿಗೆಲ್ಲ ಈ ಥರ ಎಲ್ಲ ಒಯ್ದಿದ್ದೀರಿ ನೋಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ನನಗೆ ಯಾರ್ಯಾರು ಒಯ್ದಿರ ಅಂತಂದು ಹೇಳಿ. ಇವ್ನು ಬಿಚ್ಚಿ ಕೊಡ್ತಾಯಿದ್ರು. ಹಾಗೆ ಅವನು ದಿನಾನು ಈ ಥರ ಒಂದು ಸ್ವಲ್ಪ ಬಿಚ್ಕೊಂಡು ನಾನು ತಿಂತಾ ಇರ್ತೀನಿ ಅಂತ ಹೇಳ್ತಾ ಇದ್ದ. ನಮಗೆಲ್ಲ ಈಗಿನ ಮಕ್ಳಿಗೆ ರೂಢಿ ಇಲ್ಲ, ನಮಗೂ ಎಲ್ಲ ರೂಢಿ ತಪ್ಪು ಹೋಗೈತಿ. ನಾನು ಒಂದು ಸ್ವಲ್ಪ ತಿಂದೆ, ಒಂದು ಸ್ವಲ್ಪ ಬಿಟ್ಟೆ. ಹಾಗೆ ಇಲ್ಲಿ ಅಡಿಕೆ ಮಧ್ಯೆ ಎಲ್ಲ ಅಡಿಕೆ ಗಿಡ ದೊಡ್ಡವಾಗಿದ್ದಾವಲ್ಲ, ಇಲ್ಲಿ ದಿನ ಮನೆಗೆಲ್ಲ ಕಾಯಿಪಲ್ಯ ಆಗತ್ತೆ ಅಂತಂದು ಹೇಳಿ ಬೆಂಡೆಕಾಯಿ, ಹೀರೆಕಾಯಿ, ಹಾಗೆ ಮೆಂತ್ಯ ಸೊಪ್ಪು ಅದೆಲ್ಲ ಹಾಕ್ಕೊಂಡಿದ್ದಾನೆ. ಇಲ್ಲಿ ಬೆಂಡೆಕಾಯಿ ಗಿಡ ಎಲ್ಲ ಭಾಳ ಫ್ರೆಶ್ ಆಗಿ ಬೆಂಡೆಕಾಯಿ ಎಲ್ಲ ಬಿಟ್ಟಿದ್ದು. ಫ್ರೆಶ್ ಆಗಿ ನನಗಂತೂ ನೋಡಿ ಖುಷಿಯಾಗಿ ಬೆಂಡೆಕಾಯಿ ಎಲ್ಲ ಹರಿತಾ ಇದ್ದೆ ನಾನು. ಬೆಂಡೆಕಾಯಿ ಫ್ರೈ ಮಾಡೋಕ್ಕೆಲ್ಲ ಬರ್ತತಿ ಅಂತಂದು ಹೇಳಿ ಅಷ್ಟು ಚೆನ್ನಾಗಿದ್ದು. ಮತ್ತು ಇವಕ್ಕೆಲ್ಲ ಯಾವಕ್ಕೂ ಕೆಮಿಕಲ್ ಸ್ಪ್ರೇ ಮಾಡಿಲ್ಲ. ಮಾರ್ಕೆಟಲ್ಲಿ ತರೋವೆಲ್ಲ ಅವನು ಕೆಮಿಕಲ್ ಹಾಕಿರ್ತವೆ ಅಂತಂದೇಳಿ ಅವನು ವೆಜಿಟೇಬಲ್ ತಿನ್ನೋಕೆ ಇಷ್ಟನೇ ಪಡಲ್ಲ ಅಣ್ಣ. ಅದ್ರ ಸಂಬಂಧ ಇಲ್ಲೇ ಹಾಕ್ಕೊಂಡಿದ್ದಾನೆ. ಇವಕ್ಕೆ ಯಾವುದು ಎಷ್ಟು ಹುಳುಕ್ ಬರ್ತಾನೋ ಅದನ್ನು ತೆಗೆದುಬಿಟ್ಟು ಉಳಿದು ತಿನ್ನಕ್ಕೆ ಬರ್ತೈತೆ ಅಂತಂದು ಹೇಳಿ. ನೋಡ್ರಿ ಹೀರಿಕಾಯಿ ಎಲ್ಲ ತೋರಿಸ್ತಾ ಇದ್ದೆ ನಾನು. ಚೆನ್ನಾಗಿ ಬಂದವು ಹೀರಿಕಾಯಿನೂ ಸಿಕ್ಕಾಪಟ್ಟೆ. ಮನ್ಯಾಗ ತಿಂದು ತಿಂದು ಬೇಜಾರಾಗೈತಿ ಅಂತ ಎಲ್ಲ ಹೇಳ್ತಾಯಿದ್ರು. ಹೀರಿಕಾಯಿ ಪಲ್ಯ ಅಷ್ಟೇ ಚೆನ್ನಾಗಿ ಹೀರಿಕಾಯಿ ಸಿಕ್ಕಿದ ಒಂದು. ಇಲ್ಲಿ ನಾನು ಮತ್ತೆ ಬೆಂಡೆಕಾಯಿ ಅದಾವ ಅಂತಂದು ಹೇಳಿ ಹರಿತಾ ಇದ್ದೆ ನಾನು.
ಹುಡುಕಿ ಹುಡುಕಿ
ಆಮೇಲೆ ಅದು ಕ್ಯಾರಿ ಮಾಡೋಕೆ ನನ್ನ ಕಡೆ ಏನಿರಲಿಲ್ಲ. ಅಲ್ಲೇ ಅಡಿಕೆದು ಒಂದು ಅದು ಏನದು ಹೊಂಬಾಳೆ ಬಿಟ್ಟಾದ್ಮೇಲೆ ಅದು ಸಿಗುತ್ತಲ್ಲ, ಅದನ್ನು ನಾನು ಅದರಲ್ಲೇ ಹಾಕ್ಕೊಂಡೆ ಅದಕ್ಕೆ. ಅದು ಏನು ಚೆನ್ನಾಗಿದೆ ಬಟ್ಲು ಅಂತಿದ್ರು ಇವರೆಲ್ಲ ಮಕ್ಕಳು ಎಲ್ಲ, ನನ್ನ ಸೊಸೆ ಎಲ್ಲ ಹೇಳ್ತಾ ಇದ್ಲು. ಆಮೇಲೆ ಇಲ್ಲಿ ನೋಡ್ರಿ ಚಿಕ್ಕ ಚಿಕ್ಕದೊಂದು ಫ್ಲವರ್ ಕಾಣ್ತಾ ಇದೆ. ಆ ಪ್ಲ್ಯಾಂಟ್ ಅಂದ್ರೆ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಇವ್ರು ಕಸ ಅಂತಂತಾರೆ, ನಾವು ಸಿಟಿ ಒಳಗಾದ್ರೆ ಅದನ್ನೇ ನಾವು ಪಾಟ್ ಒಳಗೆ ಹಾಕಿಬಿಟ್ಟು ಎಲ್ಲ ನಾವು ಬೆಳಿತೇವೆ. ಅಷ್ಟು ಚಿಕ್ಕದು ಸಣ್ಣದು ಫ್ಲವರ್ ಭಾಳ ಚೆನ್ನಾಗಿ ಕಾಣ್ತಾ ಇತ್ತು.
ಇದು ಹೊಂಬಾಳೆ ಎಲ್ಲ ಬಿಟ್ಟೈತಿ. ಇಲ್ಲಿ ನಾನು ಈ ಗಿಡದ ಹತ್ರ
ಬರ್ತಿರ್ಬೇಕಾದ್ರೆ ಅದು ಯೆಲ್ಲೋ ಕಲರ್ ಹೊಂಬಾಳೆ ಬಿಟ್ಬಿಟ್ಟು ಭಾಳ ಚೆನ್ನಾಗಾಗೈತಿ ಮತ್ತು ಘಮ ಘಮ ವಾಸನೆ ಬರ್ತಾ ಇತ್ತು. ನಾನಿವಾಗ ಹೇಳ್ತಾ ಇದ್ದೆ ಅಣ್ಣನಿಗೆ, ಇಲ್ಲಿ ಎಲ್ಲ ಪರಿಮಳ ಬರ್ತಾ ಇದೆ ನೋಡು ಅಂತ. ಅದನ್ನು ಖುಷಿಪಟ್ಟು ಅದೆಷ್ಟು ಚೆನ್ನಾಗೈತಿ ಅಂತಂದು ಹೇಳಿ ಅಲ್ಲಿ ಆ ಕಡೆ ಉಡುಪಿ ಕಡೆ ಎಲ್ಲ ದೇವರಿಗೆಲ್ಲ ಏರಿಸ್ತಾರಲ್ಲ ಹೊಂಬಾಳೆನ, ಅದನ್ನು ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಟ್ಟು ನಾನು ಅದನ್ನು ತಲೆಗೆ ಮುಡಿಸ್ಕೊಂಬನ್ರಿ ಅಂದರೆ ಮಕ್ಕಳು ಬೇಡ ಅಂದರು. ಸರಿ ಅಂತಂದೇಳಿ ನನಗೆ ಖುಷಿಗೆ ನಾನು ಅದನ್ನು ತಲೆಗೆ ಮುಡ್ಕೊಂಡು ಬಂದೆ. ಆಮೇಲೆ ಅದನ್ನು ಹಾಕ್ಕೊಂಡಾಗ ತಲೆಗೆಲ್ಲ ಹಾಕ್ಕೊಂಡಾಗೆ ಗಾಳಿ ಬಿಟ್ಟಾಗೆಲ್ಲ ಎಷ್ಟು ಘಮ ಘಮ ವಾಸನೆ ಬರ್ತಾ ಇತ್ತು. ಎಷ್ಟು ಫ್ರೆಶ್ದ ಸುವಾಸನೆ ನೋಡಿರಿ, ನನಗೆ ಭಾಳ ಖುಷಿ ಆಗ್ತಾಯಿತ್ತು. ಮತ್ತು ಇನ್ನೂ ಹಂಗೆ ಹೀರಿಕಾಯಿ ಅಲ್ಲದವು ಇಲ್ಲದವು ಅಂತಂದೇಳಿ ಮಕ್ಕಳೆಲ್ಲ ಹೇಳ್ತಾಯಿದ್ರು. ಬೆಂಡೆಕಾಯಿನ ಹೀರಿಕಾಯಿನ ನಾನೆಲ್ಲ ಹರಿದು ಹರಿದು ಎತ್ತಿಡ್ಕೋತಾ ಇದ್ದೆ ಒಂದೊಂದಾಗಿ. ನಾನು ಮೊದಲೇ ಹೇಳಿದ ಹಾಗೆ ಇದು ಡಿಸೆಂಬರ್ 20, 2020ರಲ್ಲಿ ಹಾಕಿದ್ದು. ಈಗ 25 ಡಿಸೆಂಬರ್ಗೆ ಇದು ಬರುತ್ತೆ ಅಂತ ಹೇಳ್ತಾಯಿದ್ರು. ಇದೆಲ್ಲ ನೋಡ್ರಿ ಸಣ್ಣ ಸಣ್ಣ ಕಾಯಿ ಬಿಟ್ಟೈತಿ, 5 ಗೊನೆ ಚೆನ್ನಾಗಿ ಬಿಟ್ಟಿತ್ತು. ಇದನ್ನು ಅಣ್ಣ ಇದನ್ನು ತೋರಿಸ್ತಾ ಇದ್ದ, ಇದೆಲ್ಲ ಈ ಸಲ ಡಿಸೆಂಬರ್ 20 ಅಂದರೆ ಕಟಾವಾಗ್ತತಿ, ಇದನ್ನು ಕಟ್ ಮಾಡ್ಬೋದು, ಇದು ಬೆಳೆ ಬಂದಂಗೆ ಅಂತಂದು ಹೇಳಿ. ಈ ಸಲ ಒಂದು ಇಷ್ಟು ಸುಮಾರು ವರ್ಷ ಅವ್ರಿಗೆ ಬೆಳೆ ಬಂದರೆ ಮಳೆ ಇರಲ್ಲ, ಮಳೆ ಬಂದರೆ ಬೆಳೆ ಇರೋಂಗಿಲ್ಲ. ಒಂದು ಮಳೆ ಜಾಸ್ತಿ ಆಗಿ ಕೊಳೆತು ಹೋಗಿರುತ್ತೆ ಅಥವಾ ಬೆಲೆನೇ ಇರೋಂಗಿಲ್ಲ ಮಾರ್ಕೆಟಲ್ಲಿ. ಹಿಂಗೆ ಇದೇ ಥರ ಆಗಿಬಿಟ್ಟು ಅವ್ರಿಗೆ ಎಲ್ಲ ಸಿಗ್ತಾ ಇರಲಿಲ್ಲ. ಅದಕ್ಕೆ ಅವನು ಈ ಥರ ಬೆಳೆನ ಬೆಳೆದ್ರೆ ಚೆನ್ನಾಗಿರ್ತೈತೆ ಅಂತಂದು ಹೇಳಿ ಅಡಿಕೆ ಹಾಕ್ಕೊಂಡು, ಅಡಿಕೆ ಒಳಗೆ ಮಧ್ಯೆ ಮಧ್ಯೆ ಏನೇನೋ ಬೆಳೆದ ಅವು ದೊಡ್ಡವಾಗೋವರೆಗೂ. ಮತ್ತು ಇವಾಗ ಈಗ 2 ಎಕರೆಗೆ ದೊಡ್ಡದು ಬಂದೈತಿ, ಡಿಸೆಂಬರ್ 20ಕ್ಕೆ ಅಂದರೆ ಬೆಳೆ ಬರ್ತೈತಿ.
ಹಾಕಿದ್ರೆ ಎಷ್ಟು ಚೆನ್ನಾಗಿ ಬಂದು ಸಾಲ್ ಲೈನ್ ಅಂತಂದು ಹೇಳಿ ಹಿಂಗೆ ಬಂದ್ರೆ ಮತ್ತೆ ಇಲ್ಲಿ
ಅಡಿಕೆ ಹಾಕೋರಿಗೆಲ್ಲ ನಾನು ಇದೊಂದು ಐಡಿಯಾ ಬರ್ತೈತಿ ಅಂತಂದು ಹೇಳಿ, ರೈತರಾಗಿದ್ರೆ
ಹಿಂಗ ಹಿಂಗ
ಅಂತ ನೋಡೋಣ ನಮ್ಮ
ಅವರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತಂದು ಹೇಳಿ ನಾನು ಹೇಳಿದೆ ಇದನ್ನು.
ನೋಡಿಲ್ಲ ರೈಟ್ ಗೊತ್ತಾನವ.
ಇವರೆಲ್ಲ ಇದು ಇದೇ ರೀ ಟಾಯ್ಲೆಟ್.
ಮತ್ತು ಈಗ ಚಿಕ್ಕದು ಮತ್ತೆ ಒಂದು 2 ವರ್ಷ ಆಗೈತಿ, ಅದು ಒಂದು 1 ಎಕರೆ ಹಾಕಿದಾನ. ಅಲ್ಲಿ ಅದರಲ್ಲಿ ಪಪ್ಪಾಯಿ ಹಾಕಿದ್ದಾನ ಮಧ್ಯೆ ಮಧ್ಯೆ. ನಾನು ಆಮೇಲೆ ತೋರಿಸ್ತೀನಿ ಪಪ್ಪಾಯಿನ. ಇಲ್ಲಿ ಗಿಡಗಳು ನೋಡ್ರಿ ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡ ದೊಡ್ಡ ಬೆಳ್ದೈತಿ, ಎಷ್ಟು ತಂಪು ಅನಿಸ್ತಾ ಇತ್ತು ಅಲ್ಲಿ ಅಂತಂದ್ರೆ. ಇದಕ್ಕೆಲ್ಲ ಅವನು ಏನು ಮಾಡ್ದನ, ಹನಿ ನೀರಾವರಿ ಇಲ್ಲ ಸ್ಪ್ರಿಂಕ್ಲರ್ ಮಾಡಿದನ ಜಾಸ್ತಿ. ಅವೆಲ್ಲ ಜೆಟ್ಟನ್ನು ತಗೊಂಡು ಹೋಗ್ಬೇಕು ಅಂತಂದು ಹೇಳಿ ಬಂದಿದ್ದ ಅವನು ಆ್ಯಕ್ಚುಲಿ ಇಲ್ಲಿ ಹೊಲಕ್ಕೆ. ಅದ್ರ ಜೊತೆಗೆ ನಾವು ಬಂದ್ವಿ. ಮತ್ತು ಹಾಗೆ ಇಲ್ಲಿ ನೋಡ್ರಿ, ಇಲ್ಲಿ ಬಾಳೆಗೊನೆ ಮಳೆ ಬಂದಿತ್ತು, ಮಳೆ ಗಾಳಿಗೆ ಸಿಕ್ಕಾಪಟ್ಟೆ ಅದು ಗಾಳಿ ಜಾಸ್ತಿ ಆಗಿಬಿಟ್ಟು ಇಲ್ಲಿ ಗೊನೆ ಬಿದ್ದಿತ್ತು. ಅಯ್ಯೋ ಎಷ್ಟು ಚೆನ್ನಾಗಿರೋ ಬಾಳೆಗೊನೆ ಇಲ್ಲಿ ಮಿಟ್ಲಿ ಬಾಳೆ ಅದು ಕೆಳಗೆ ಬಿದ್ದತ್ತಲ್ಲ ಅಂತ ನೋಡ್ತಾ ಇದ್ವಿ. ಕಟ್ ಮಾಡೋಕೆ ಏನಾದರೂ ಬರುತ್ತನೋ ಹಣ್ಣಾಗೈತನೋ ಅಂತಂದೇಳಿ ನೋಡ್ತಾ ಇದ್ವಿ. ಆದರೆ ಅದು ಕೆಳಗೆ ಬಿದ್ದೆಲ್ಲ ಬತ್ತಿ ಹೋಗಿತ್ತು. ಇಲ್ಲಿ ಬೇರಿಂದ ಬಿದ್ದಿದ್ರೆ ಅದು ಇಲ್ಲೇ ಹಣ್ಣಾಗಿತ್ತು ಅಂತ ಹೇಳಾಕತ್ತಿದ್ರು, ನಾನು ನೋಡಾಕತ್ತಿದ್ದೆ.
ನಾ ಮೊದಲೇ ಹೇಳಿದ ಹಾಗೆ
ಆ ರೈತರಿಗೆ ಪುಣ್ಯವಂತರು ಅನ್ಬೇಕು, ಲಕ್ಕಿ ಅಂತ ಹೇಳ್ಬೇಕು, ಅಥವಾ ಪಾಪ ಅವರಷ್ಟು ಕಷ್ಟಪಡೋರು ಯಾರೂ ಇಲ್ಲ ಅಂತಂದೇಳಿ ಅನ್ಬೇಕು. ಪುಣ್ಯವಂತರು ಅಂತಂದರೆ ಎಲ್ಲ ನ್ಯಾಚುರಲ್ ಆಗಿರೋದು, ಫ್ರೆಶ್ ಆಗಿರೋದನ್ನು, ನೋ ಕೆಮಿಕಲ್ಸ್ ಸ್ಪ್ರೇ ಮಾಡಿರ್ತಾರಲ್ಲ ಆ ಥರದ್ದೆಲ್ಲ ತಿನ್ನೋಕೆ ಒಂದು ಅವಕಾಶ ಐತಿ. ಅವರವರೇ ಏನೇನು ಬೇಕೋ ಅದನ್ನೆಲ್ಲ ಬೆಳ್ಕೊಂಡು ತಿನ್ನೋಕೊಂದು ಅವಕಾಶ ಐತಿ. ನಮ್ಮ ಸಿಟಿ ಒಳಗೆ ಮತ್ತು ನಾವೆಲ್ಲ ಕೊಂಡೇ ತಿನ್ನಬೇಕು. ಎಷ್ಟು ಕೆಮಿಕಲ್ ಸ್ಪ್ರೇ ಮಾಡಿದರು, ಏನು ಹಾಕಿದ್ರು ಕೂಡ ನಮಗೆ ಗೊತ್ತಾಗಂಗಿಲ್ಲ. ಅದು ಒಂದು ಅವಕಾಶ. ಮತ್ತು ಇದು ಬೆಳೆ ಬಂದರೆ ಮಳೆ ಬರಲ್ಲ, ಮಳೆ ಬಂದರೆ ಬೆಳೆ ಬರಲ್ಲ. ಇಂಥ ಬಿಸಿಲಲ್ಲಿ ಅವರು ಕಷ್ಟಪಟ್ಟು ದುಡಿಬೇಕಲ್ಲ, ಅದಕ್ಕೆ ಅವರಿಗೆ ಕಷ್ಟ ಐತಿ ಅಂತ ಅನ್ನಬೇಕೋ ಏನೋ ಗೊತ್ತಿಲ್ಲ. ಆದರೂ ಆ ಅನ್ನದಾತರಿಗೆ ನಂದು ಒಂದು ಯಾವಾಗಲೂ ಸೆಲ್ಯೂಟ್ ಇರ್ತೈತಿ. ನಮ್ಮ ಅಣ್ಣ ರೈತ ಅಂತ ಅಲ್ಲ, ರೈತರು ಕಷ್ಟಪಟ್ಟಾಗಲೇ ಅವರು ನಮಗೆ ಅನ್ನವನ್ನು ಕೊಡೋದಕ್ಕೆ ಅವ್ರು ಅನ್ನದಾತರ ಆಗ್ಯಾರ. ಅವರು ಚೆನ್ನಾಗಿ ಬೆಳೆದಿಲ್ಲ ಅಂತಂದರೆ ಇವತ್ತು ನಾವು ಎಷ್ಟು ದುಡ್ಡು ಕೊಟ್ಟು ಏನು ಮಾಡಿದರೂ ಕೂಡ ನಾವು ಕೊಳ್ತೀವಿ. ಎಷ್ಟು ದುಡ್ಡು ಕೊಡ್ತೀವಿ ಅಂತಂದರೂ ಅವರೇ ದುಡಿಲಿಲ್ಲ ಅಂತಂದರೆ ನಮಗೆಲ್ಲಿ ಅದನ್ನೆಲ್ಲ ಖರೀದಿ ಮಾಡೋಕ್ಕಾಗ್ತಾ ಇತ್ತು, ಹೌದಾ ಅಲ್ವಾ? ಆವಾಗಲೇ ನಾನು ಹೇಳಿದ್ನಲ್ಲ, ಇಲ್ಲಿ 1 ಎಕರೆ ಹೊಲಕ್ಕೆ ಮತ್ತೆ 2 ವರ್ಷ ಆಯಿತು ಅವನು ಅಡಿಕೆ ಹಚ್ಕೊಂಡು. ಈ ಅಡಿಕೆ ಎಲ್ಲ ಇನ್ನೂ ಚಿಕ್ಕದಿದೆ. ಇದ್ರ ಮಧ್ಯೆ ಏನು ಮಾಡಿದಾನ ಅಂತಂದ್ರೆ ಒಂದೊಂದು ಪಪ್ಪಾಯಿ ಗಿಡ ಹಚ್ಚಿದಾನ ಅವನು. ಯಾಕಂತಂದ್ರೆ ಇದು ಅಡಿಕೆ ದೊಡ್ಡದಾಗೋದ್ರಾಗ ಈ ಪಪ್ಪಾಯಿ ಬೆಳಿಬೋದು. ಮತ್ತು ಪಪ್ಪಾಯಿ ಒಂದು 3ರಿಂದ 4 ವರ್ಷ ಬಂದು ಅದರಷ್ಟಕ್ಕೆ ಅದೇ ಬಿದ್ದು ಬಿಡ್ತೈತಿ. ಅದು ಪಳ್ಳು ಕಟ್ಟಿಗೆ ನಿಮಗೆ ರೈತರಾಗಿದ್ದರೆ ಗೊತ್ತಿರ್ತೈತಿ. ಅದಕ್ಕೆ ಅವನು ನಮ್ಮ ಅಣ್ಣ ಭಾಳ ತಲೆ ಉಪಯೋಗಿಸಿ ಒಳ್ಳೆ ಬೆಳಿತಾನ. ಬೆಳೆದು ಮತ್ತು ಕೃಷಿದು ಒಳ್ಳೊಳ್ಳೆ ಬುಕ್ಲೆಟ್ಸ್ನೆಲ್ಲ ಓದಿ ಮತ್ತು ಬಹುವಾರ್ಷಿಕ ಬೆಳೆ ಅದನ್ನೆಲ್ಲ ನೋಡಿಕೊಂಡು ಚೆನ್ನಾಗಿ ದುಡಿತಾನ ಅವನು, ಚೆನ್ನಾಗಿ ತೆಗಿತಾನ ಬೆಳೆನ. ಆದರೂ ಪಾಪ ಕಷ್ಟಪಡ್ತಾನ ಅಂತಂದೇಳಿ ಇಲ್ಲಿ ಇದು ನಾನು ಏನು ತೋರಿಸ್ತಿದ್ದೀನಿ ಅಂದರೆ, ಇಲ್ಲಿ ಜೇನು ಹುಳದ್ದು ಸಾಕಣೆನೂ ಕೂಡ ಮಾಡ್ತಾ ಇದ್ದ ಅವನು. ಅದರದ್ದು ತರಬೇತಿಗೆ ಹೋಗಿಬಿಟ್ಟು ಅದನ್ನು ಟ್ರೈನಿಂಗ್ ತಗೊಂಬಂದು ಅದನ್ನು ಕೂಡ ಜೇನದ್ದು ಈ ಥರ ಎಲ್ಲ ಪೆಟ್ಟಿಗೆ ಹಾಕಿಬಿಟ್ಟು ನಾನು ಇಲ್ಲಿ ಒಂದಷ್ಟೇ ತೋರಿಸಿದೆ ನಿಮಗೆ. ಈ ಥರದ್ದು ಕೆಲವೊಂದು ಸುಮಾರು ಇಟ್ಟುಬಿಟ್ಟು ಅಲ್ಲಿ ಸೂರ್ಯಕಾಂತಿ ಎಲ್ಲ ಹಾಕಿರ್ತಾನಲ್ಲ, ಆ ಟೈಮ್ನಲ್ಲಿ ಇದು ಜೇನೆಲ್ಲ ಇಲ್ಲಿ ಕಲೆಕ್ಟಾಗಿ ಇದು ಆಗಿರುತ್ತೆ. ಅದು ಹನಿ ಅಂದರೆ ಜೇನುತುಪ್ಪ ರೆಡಿ ಆಗಿರ್ತೈತಿ. ಅದನ್ನು ನಮಗೂ ಕೂಡ ಎಷ್ಟೋ ಸಲ ಅದನ್ನು ಜೇನು ಬಿಡಿಸಿಬಿಟ್ಟು ಆ ಟ್ರೈನಿಂಗ್ ಆಗೋದ್ರಿಂದ ನಿಧಾನಕ್ಕೆ ಅದನ್ನೆಲ್ಲ ಅವನಿಗೆಲ್ಲ ಗೊತ್ತೈತೆ ಅದು ಐಡಿಯಾ ಎಲ್ಲ. ಅದನ್ನು ಬಿಡಿಸಿಬಿಟ್ಟು ನಮಗೂ ಕೂಡ ಜೇನುತುಪ್ಪ, ರಿಯಲ್ ಆಗಿರೋ ಜೇನುತುಪ್ಪನ ನಾವು ಕುಡಿದಿದ್ದೇವೆ. ಮತ್ತು ನಾನು ಒಂದು ಕಡೆ ಹೀರೆಕಾಯಿ ಹರ್ಕೊಂಡ್ರೆ ಅಣ್ಣ ಇನ್ನೊಂದು ಕಡೆ ಹರಿದಿದ್ದ. ಅದನ್ನು ಇಲ್ಲಿ ಟವಲಲ್ಲಿ ಕಟ್ಕೊಂಡಿದ್ದ. ಅದನ್ನು ತೋರಿಸ್ತಾ ಇದ್ದೆ, ಎಷ್ಟೊಂದು ಹೀರೆಕಾಯಿ ಬಂದದ್ದು ನೋಡು ಅಂತಂದು ಹೇಳಿ. ಫೈನಲಿ ನಾವು ಲಾಸ್ಟಿಗೆ ಹೊರಟ್ವಿ. ಈ ಸಲ ಅಲ್ಲಿ ಇನ್ನೊಂದು ಹೊಲಕ್ಕೆ ಸ್ಪ್ರಿಂಕರ್ ಅದೆಲ್ಲ ಬೇಕಾಗತ್ತ ಅಂತ, ಅದು ಜೆಟ್ ಅಂತ ಏನೋ ಹೇಳ್ತಾರಂತ, ಅದನ್ನೆಲ್ಲ ಇಲ್ಲಿ ಟೈರ್ ಗಾಡಿ ಒಳಗೆಲ್ಲ ಹಾಕ್ಕೊಂಡಿದ್ದ. ಅದ್ರ ಸಂಬಂಧ ಇಲ್ಲಿ ನಾವು ಟ್ಯಾಕ್ಟ್ರಿ ಮೇಲಿನ ಕೂಡ್ರಿ, ನೀವು ಟ್ಯಾಕ್ಟ್ರಿ ಮೇಲಿನ ಹತ್ಕೊಂಡು ಹೋಗೋಣ ಅಂತಂದು ಹೇಳಿ ಇಲ್ಲಿ ಅವನ ಪಕ್ಕನೇ ಕುತ್ಕೊಂಡು ಬಂದ್ವಿ. ಇಲ್ಲಿ ನಾವು ಹೋಗ್ತಿರ್ಬೇಕಾದ್ರೆ ಇಲ್ಲಿ ಮೊದ್ಲಿಗೆ ಬರ್ತಾ ಇದ್ವಲ್ಲ, ಆ ಟೈಮಲ್ಲಿ ಈ ಜಾಗದಲ್ಲಿ ಒಂದು ಈ ಬದಿಯಲ್ಲಿ, ಪಕ್ಕಕ್ಕೆ ಬದಿಯಲ್ಲಿ ಎರಡು ಹಾವು ಇತ್ತು. ನಾವು ಈ ಟ್ರ್ಯಾಕ್ಟ್ರಿ ಸೌಂಡಿಗೆ, ನಮ್ಮ ಸೌಂಡಿಗೆ ಅದು ಗಾಬರಿ ಆಗಿಬಿಟ್ಟು ಒಂದು ಒಂದು ಕಡೆ ಒಂದೊಂದು ಕಡೆ ಹೋಯ್ತು. ನನಗೆ ನಾನು ಎರಡೂ ನೋಡಿದೆ, ಇವರೆಲ್ಲರೂ ಸೇರ್ಕೊಂಡು ಒಂದಷ್ಟೇ ನೋಡಿದ್ರು, ಬಾಲ ಅಷ್ಟೇ ನೋಡಿದ್ವಿ, ಹಿಂದಿನ ಎರಡನೇದು ಅಂತನೆಲ್ಲ ಹೇಳ್ತಾ ಇದ್ರು.
ಇವ್ನು ಅಣ್ಣ ಹೇಳ್ತಿದ್ದ, ನಾ ಇಷ್ಟು ಸಲ ಬಂದರೂ ನನಗೆ ಕಂಡಿಲ್ಲ, ನಿನಗೆ ಕಂಡತಲ್ಲ ಅಂತಂದು ಹೇಳಿ. ಅದಕ್ಕೆ ನಾನು ಹುಷಾರು ಅಂತಂದು ಹೇಳೆಲ್ಲ ಹೇಳ್ತಾ ಇದ್ದೆ. ಹಾವು ಅಂದರೆ ಗಾಬರಿ ಅಲ್ಲ ಯಾರಿಗಾದರೂ ಕೂಡ. ದೊಡ್ಡ ದೊಡ್ಡ ಹಾವು ಇದ್ವು. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದ್ರು, ಖುಷಿ ಆಯಿತು. ಈ ಸಲ ಅಂತೂ ನನಗಂತೂ ಈ ಥರ ಟ್ಯಾಕ್ಟ್ರಿ ಮೇಲೆ ಹತ್ಕೊಂಬರೋಕ್ಕೆ ನನಗೆ ಭಾಳ ಖುಷಿ ಅನ್ನಿಸ್ತು. ಇದು ನನಗೆ ಯಾವಾಗ್ಲೂ ಈ ಥರ ಹಳ್ಳಿ ಜೀವನ, ಈ ಥರ ಹೊಲ, ಈ ಥರ ಹಳ್ಳಿ ಬದುಕು ಭಾಳ ಲೈಕ್ ಆಗ್ತತಿ. ನಿಮಗೆಲ್ಲ ಯಾರಿಗಿಷ್ಟ ಈ ಥರ ಲೈಕ್ ಆದರೆ, ನೀವು ಯಾರಾದರೂ ರೈತರಾಗಿದ್ದರೆ ಕಮೆಂಟ್ ಮಾಡಿರಿ, ಜೈ ಜೈ ಜವಾನ್ ಜೈ ಕಿಸಾನ್ ಅಂತಂದು ಹೇಳಿ. ಹಾಗೆ ಮತ್ತು ಇಲ್ಲಿ ಪಕ್ಕದಲ್ಲಿ ಈ ಸೂರ್ಯಕಾಂತಿ ಸ್ವಲ್ಪ ಹಿಂಬೆಳೆ ಆಗೈತೆ, ಅಂದರೆ ಹಿಂದೆ ಸ್ವಲ್ಪ ಲೇಟಾಗಿ ಬೆಳೆ ಬಂದಿದೆ. ಇಲ್ಲೆಲ್ಲ ಫ್ಲವರ್ ಇದ್ವಲ್ಲ, ಇಲ್ಲೆಲ್ಲ ಫೋಟೋ ತಕ್ಕೊಂತೀವಿ ಅಂತಂದು ಹೇಳೆಲ್ಲ ಇಲ್ಲಿ ಮಕ್ಕಳು ಹೇಳಿದ್ರು ಆ ಫ್ಲವರ್ ಹಿಡ್ಕೊಂಡು. ಮತ್ತು ನಾವಿಲ್ಲಿ ಗಾಡಿ ಸ್ಟಾಪ್ ಮಾಡ್ಕೊಂಡು ಇಲ್ಲೇ ಬಂದಿದ್ವಿ. ಈ ವಿಡಿಯೋ ಮಾಡ್ತಿರ್ಬೇಕಾದ್ರೆ ನನ್ನ ಅಳಿಯ ತಲೆಯಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ ಅದು ಹೊಂಬಾಳೆ ಅಂತಂದೆಲ್ಲ ಹೇಳ್ತಾ ಇದ್ರು. ನನಗೂ ಅದು ಖುಷಿ ಆಗ್ತಾಯಿತ್ತು ಅದನ್ನು ನೋಡಿಬಿಟ್ಟು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ನೀವೆಲ್ಲ ರೈತರ ಮಕ್ಕಳಾಗಿದ್ದರೆ ಅಥವಾ ನಿಮಗೆ ಯಾರಾದರೂ ಒಬ್ಬರು ನಿಮಗೆ ಗೊತ್ತಿರೋ ರೈತರು ಇದ್ದರೆ ಪ್ಲೀಸು ಕಮೆಂಟ್ ಮಾಡಿ ಜೈ ಜವಾನ್ ಜೈ ಕಿಸಾನ್ ಅಂತ. ಹಾಗೆ ಈ ಅಡಿಕೆದು ಹೊಲದ ಬಗ್ಗೆ ನಿಮಗೇನಾದರೂ ಮಾಹಿತಿ ಬೇಕಂದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಇದರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ ಬೆಳಿಲಿಕ್ಕೆ ಅದೆಲ್ಲ. ಮತ್ತು ನೀರಿನ ಅವಶ್ಯಕತೆ ಭಾಳ ಬೇಕಾಗಲ್ಲ ಇದಕ್ಕೆ. ಈ ಥರ ಸ್ಪ್ರಿಂಕ್ಲರ್ ಅದನ್ನೆಲ್ಲ ಹಾಕಿ ಬಿಟ್ಟರೆ ನೀರು ಜಾಸ್ತಿ ಬೇಕಾಗಲ್ಲ. ಮತ್ತು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಅನ್ನವನ್ನು ಕೊಡುವ ಅನ್ನದಾತರನ್ನು ಆ ದೇವರು ಚೆನ್ನಾಗಿಟ್ಟಿರಲಿ.
ಎಲ್ಲರಿಗೂ.
ಹಾಗೆ ಕಾಲ ಕಾಲಕ್ಕೆ ತಕ್ಕಂತೆ ಮಳೆ ಬೆಳೆ ಆಗಲಿ. ಹಾಗೆ ಅವರು ಚೆನ್ನಾಗಿದ್ದರೆ ನಾವೆಲ್ಲ ಚೆನ್ನಾಗಿರ್ತೇವೆ. ಜೈ ಜವಾನ್ ಜೈ ಕಿಸಾನ್.